ನನ್ನ ಅಂಗಡಿನ ಹೊರತುಪಡಿಸಿ ನಾನು ಯಾವುದೇ ಕೆಲಸನೂ ಕೂಡ ಮಾಡಿಲ್ಲ. ಆದ್ರೆ ನನಗೆ ಟೀಚ್ ಮಾಡೋದಕ್ಕೆ ಸ್ವಲ್ಪ ಭಯ ಅಂತ. ಟೈಲರಿಂಗ್ ಅನ್ನೋದು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಟೈಲರಿಂಗ್ ಕ್ಲಾಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಆದ್ರೆ ಫನ್ನಿ ಅಲ್ಲ, ತುಂಬಾ ಬೇಜಾರಾಗುವಂತದ್ದೇನೆ ಅಲ್ವಾ. ಕೆಲವು ಸಲ ಸಿಗುತ್ತೆ, ಕೆಲವು ಸಲ ಸಿಗಲ್ಲ. ಪೈಲ್ಸ್ ಪ್ರಾಬ್ಲಮ್ ಇದೆ, ಮತ್ತು ಕಾಲ್ಗಳು ಉರಿ ಬರುತ್ತೆ, ಮತ್ತೆ ಹೀಟ್ ಜಾಸ್ತಿ ಆಗುತ್ತೆ, ಮೂಗು ಉರಿ ಬರುತ್ತೆ, ಕಣ್ಣು ಉರಿ ಬರುತ್ತೆ, ಕಣ್ಣು ಸುತ್ತ ಬ್ಲಾಕ್ ಸರ್ಕಲ್ ಬರುತ್ತೆ. ನನಗೂ ಈ ರೀತಿ ಪ್ರಾಬ್ಲಮ್ಗಳೆಲ್ಲ ಆಗ್ತಾ ಇರುತ್ತೆ. ಹಾಗೆ ಫಟಾಫಟ್ ಅಂತ ನೋಡ್ಕೊಂಡು ಬಂದ್ಬಿಡಿ. Basic tailoring class ಅಂತಂದ್ರೆ ಹೇಗಿರುತ್ತೆ, ಒಂದು ಟಾರ್ಗೆಟ್ ಇಟ್ಕೊಂಡು ಕೆಲಸ ಮಾಡ್ಬೇಕು ಯಾವಾಗ್ಲೂ ಅಷ್ಟೇ. 100% ಇದು ನಿಮ್ಗೆ ಯೂಸ್ ಆಗೇ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಂತೂ ತುಂಬಾನೇ ಯೂಸ್ಫುಲ್ ಆಗಿರುವಂತ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾನೇ ಒಳ್ಳೆ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ದೀನಿ. ಸಾಕಷ್ಟು ಜನ ಈಗ ಟೈಲರಿಂಗ್ ಕ್ಲಾಸ್ಗೆ ಜಾಯಿನ್ ಆಗ್ಬೇಕು ಅಂತ ಡಿಸೈಡ್ ಮಾಡಿದ್ದೀರಾ. ಕೆಲವರು ಆಲ್ರೆಡಿ ಜಾಯಿನ್ ಆಗಿರ್ತೀರಾ, ಕೆಲವರು ಪಿತೃಪಕ್ಷ ಕಳೀಲಿ ಒಳ್ಳೆ ಟೈಮಲ್ಲಿ ಜಾಯಿನ್ ಆಗೋಣ ಅಂತ ಕಾಯ್ತಾ ಇರ್ತೀರಾ ಅಲ್ವಾ. ನಾನು ಕೂಡ ಅಷ್ಟೇನೆ. ನನ್ನ ಫಸ್ಟ್ ಚಾನಲ್ ಅಂದ್ರೆ ಗೆಳತಿ ಚಾನಲ್ನಲ್ಲಿ ಟೈಲರಿಂಗ್ ಕ್ಲಾಸ್ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ. ನಿಮ್ಮ ಕಮೆಂಟ್ಸ್ನೆಲ್ಲ ನೋಡಿದ್ಮೇಲೆ ಆ ವಿಡಿಯೋಗಳನ್ನ ನಿಮಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಅದ್ರ ಜೊತೆಗೆ ನೀವೇ ಸರ್ಚ್ ಮಾಡಿದ್ರು ಕೂಡ ತುಂಬಾ ಹಳೆ ವಿಡಿಯೋಗಳಲ್ವ, ಕೆಲವು ಸಲ ಸಿಗುತ್ತೆ, ಕೆಲವು ಸಲ ಸಿಗಲ್ಲ. ಆ ಚಾನಲ್ನಲ್ಲಿ ಮಿಕ್ಸಪ್ ಆಗ್ಬಿಟ್ಟಿದೆ. ಪೂಜಾ ಮಾಹಿತಿ ಆಗಿರ್ಬೋದು, ವ್ಲಾಗ್ಗಳಾಗಿರ್ಬೋದು, ಮತ್ತೆ ಟೈಲರಿಂಗ್ ವಿಡಿಯೋಸ್ಗಳು ಮಿಕ್ಸಪ್ ಆಗಿರೋದ್ರಿಂದ ಸರ್ಚ್ ಮಾಡಿದ್ರು ಕೂಡ ಕೆಲವು ಸಲ ಸಿಗೋದಿಲ್ಲ. ಅದಕ್ಕೆ ನಾನೇನ್ ಮಾಡಿದ್ದೀನಿ, ಪ್ಲೇ ಲಿಸ್ಟ್ ಅನ್ನ ಕ್ರಿಯೇಟ್ ಮಾಡಿ ಪೂರ್ತಿಯಾಗಿ ಟೈಲರಿಂಗ್ ವಿಡಿಯೋಗಳನ್ನ ಸಪ್ರೇಟ್ ಆಗಿ ನಾನು ಪ್ಲೇ ಲಿಸ್ಟ್ ಅಲ್ಲಿ ಇಟ್ಟಿದ್ದೀನಿ. ನೀವು ಬೇಕಾದ್ರೆ ಆ ಚಾನಲ್ಗೆ ಹೋಗಿ ಪ್ಲೇ ಲಿಸ್ಟ್ ಅನ್ನ ಚೆಕ್ ಮಾಡಿ ಆ ವಿಡಿಯೋಸ್ನ ನೋಡ್ಬೋದು. ಸುಮಾರು 100ರಿಂದ 120 ವಿಡಿಯೋಸ್ ಇದೆ. ಕಂಪ್ಲೀಟ್ ಆಗಿ ಏನೆಲ್ಲ ನಿಮಗೆ ಬೇಕು ಅಂತ ಅನ್ಸುತ್ತೋ, ಈಗ ಕಲಿಯೋರ್ಗಾಗಿರ್ಬಹುದು, ಆಲ್ರೆಡಿ ಕಲ್ತಿರೋರ್ಗೆ ಯಾವ್ಯಾವ ರೀತಿ ಡೌಟ್ಗಳಾಗಿರ್ಲಿ, ಆಲ್ಟ್ರೇಷನ್ಗಳಾಗಿರ್ಲಿ, ಯಾವ ರೀತಿ ಬರುತ್ತೋ ಅದೆಲ್ಲನೂ ಕೂಡ ನಾನು ಶೇರ್ ಮಾಡಿದ್ದೀನಿ. ಅಷ್ಟೇ ಅಲ್ಲ, ಕೆಲವರು ಕಮೆಂಟ್ಸ್ ಮಾಡಿದ್ರಿ, ಪೈಲ್ಸ್ ಪ್ರಾಬ್ಲಮ್ ಇದೆ, ಮತ್ತೆ ಸ್ವಲ್ಪ ಹೊತ್ತು ಮಿಷಿನ್ ಮೇಲೆ ಕೂತ್ಕೊಂಡ್ರು ಕಾಲ್ಗಳು ಉರಿ ಬರುತ್ತೆ, ಪಾದಗಳು ಉರಿ ಬರುತ್ತೆ, ಮತ್ತೆ ಹೀಟ್ ಜಾಸ್ತಿ ಆಗುತ್ತೆ, ಮೂಗು ಉರಿ ಬರುತ್ತೆ, ಕಣ್ಣು ಉರಿ ಬರುತ್ತೆ, ಕಣ್ಣು ಸುತ್ತ ಬ್ಲ್ಯಾಕ್ ಸರ್ಕಲ್ ಬರುತ್ತೆ, ನಮ್ಗೆ ಆಗೋದೇ ಇಲ್ಲ, ನೀಡೆಲ್ಲ ನೋಡ್ತಾ ಸ್ಟಿಚ್ ಮಾಡೋದು ಕಷ್ಟ ಆಗುತ್ತೆ ಅಂತ. ಖಂಡಿತವಾಗ್ಲೂ ನಿಜ. ಈ ರೀತಿ ಎಲ್ಲ ಲೇಡೀಸ್ಗೆ ಪ್ರಾಬ್ಲಮ್ ಬಂದೇ ಬರುತ್ತೆ. ಎಲ್ಲರ ಬಾಡಿ ಒಂದೇ ತರ ಇರಲ್ಲ, ತುಂಬಾ ಸೆನ್ಸಿಟಿವ್ ಇರುತ್ತೆ. ಹಾಗಾಗಿ ಇದಕ್ಕೆ ಮನೆಯಲ್ಲೇ ಸಿಗುವಂತ ಕೆಲವೊಂದು ವಸ್ತುಗಳು, ಯಾಕಂದ್ರೆ ನಾನು ಆಲ್ರೆಡಿ 17-18 ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇರೋದ್ರಿಂದ ನನಗೂ ಈ ರೀತಿ ಪ್ರಾಬ್ಲಮ್ಗಳೆಲ್ಲ ಆಗ್ತಾ ಇರತ್ತೆ. ಹಾಗಾಗಿ ನಾನು ಅದನ್ನ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅದನ್ನ ಒಂದ್ ಸಣ್ಣ ಟಿಪ್ಸ್, ಹೆಲ್ತ್ ಟಿಪ್ಸ್ ಅನ್ನ ಇವತ್ತು ಶೇರ್ ಮಾಡಿದ್ದೀನಿ. ಸಿಂಪಲ್ ಆಗಿ ಇವತ್ತು ಹುಣ್ಣಿಮೆ ಪೂಜೆನ ಮನೇಲಿ ಯಾವ ರೀತಿ ಮಾಡಿದ್ದೀನಿ, ಅದ್ರ ಜೊತೆಗೆ ಈ ಒಂದು ಚಿಕ್ಕ ಹೆಲ್ತ್ ಟಿಪ್ಸ್ ಅನ್ನ ಫಟಾಫಟ್ ಅಂತ ನೋಡ್ಕೊಂಡು ಬಂದ್ಬಿಡಿ. ಆಮೇಲೆ ನಿಮಗೆ ಈ ಟೈಲರಿಂಗ್ ಕ್ಲಾಸ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ.
ಇವತ್ತು ಭಾದ್ರಪದ ಹುಣ್ಣಿಮೆ. ವಿಶೇಷವಾಗಿ ಶಿವನ ಪೂಜೆನ ಮನೆಯಲ್ಲಿ ಮಾಡಬೇಕು. ಹಾಗಾಗಿ ಶಿವನಿಗೆ ಬಿಳಿ ಹೂವು ತುಂಬಾನೇ ಇಷ್ಟ ಆಗುತ್ತೆ ಅಂತ ಹೇಳಿ ನಮ್ಮ ಗಿಡದಲ್ಲೇ ಬಿಟ್ಟಿರುವಂತ ಸದಾಪುಷ್ಪ ಮತ್ತು ತುಂಬೆ ಹೂವನ್ನ ಕಿತ್ಕೊಳ್ತಾ ಇದ್ದೀನಿ. ಮಲ್ಲಿಗೆ ಹೂ ತರ್ಬೋದಾಗಿತ್ತು, ನನಗೂ ಕೂಡ ಅಂಗಡಿಗೆ ಹೋಗೋದಕ್ಕೂ ಟೈಮ್ ಇರ್ಲಿಲ್ಲ. ಅಲ್ಲದೆ ಮನೆಯಲ್ಲೇ ಸ್ವಲ್ಪ ಕನಕಾಂಬರ ಮತ್ತೆ ರೆಡ್ ರೋಸ್ ಇದೆ, ಅದ್ರ ಜೊತೆಗೆ ಈ ಹೂಗಳೇ ಸಾಕು ಅಂತ ಹೇಳಿ ಕಿತ್ಕೊಳ್ತಾ ಇದ್ದೀನಿ. ಇನ್ನಿದು ಮುಟ್ಟಿದ್ರೆ ಮುನಿ, ಅದು ತನ್ನಷ್ಟಕ್ಕೆ ತಾನೇ ಬಂದಿದೆ. ಮಣ್ಣಲ್ಲಿ ಬೀಜ ಸೇರ್ಕೊಂಡಿತ್ತು ಅನ್ಸುತ್ತೆ. ಈ ಗಿಡ ತನ್ನಷ್ಟಕ್ಕೆ ತಾನೇ ಬಂದಿದೆ. ಆದ್ರೂ ಈ ರೀತಿ ಹೊರಗಡೆ ಹೋಗುವಾಗ ಬರುವಾಗೆಲ್ಲ ಇದನ್ನ ಮುಟ್ಟಿ ಆಟ ಆಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಳು ಕೂಡ ಅಷ್ಟೇ ಬಂದಾಗ ಇದನ್ನ ಮುಟ್ಟಿ ಆಟ ಆಡ್ತಾ ಇರ್ತಾರೆ, ತುಂಬಾನೇ ಖುಷಿ ಅನ್ಸುತ್ತೆ. ಮತ್ತೆ ತುಂಬೆ ಗಿಡ ಕೂಡ ಅಷ್ಟೇನೆ, ಅದು ತನ್ನಷ್ಟಕ್ಕೆ ತಾನೇ ಬರ್ಬೇಕಂತೆ, ನಾವ್ ಆ ಗಿಡನ ತಂದು ನೆಡಬಾರ್ದು ಅಂತ ಹೇಳ್ತಾರೆ. ಇದು ಕೂಡ ಅಷ್ಟೇ ಹಾಗೆ ಬಂದಿದೆ. ಒಂದು ದಿನಕ್ಕೆ 3-4 ಹೂ ಸಿಗ್ತಾ ಇರುತ್ತೆ. ಈಗ ಇದ್ರಲ್ಲಿ ಹೂ ಶುರುವಾಗಿದೆ. ಇವತ್ತು ಒಂದು 6 ಹೂ ಸಿಕ್ಕಿದೆ. ಪುಟ್ಟ ಶಿವಲಿಂಗ ಇಟ್ಕೊಂಡಿದ್ದೀನಿ, ಆ ಶಿವಲಿಂಗಕ್ಕೆ ಈ ಹೂವು ಸಾಕಾಗತ್ತೆ. ಪ್ರತಿ ಹುಣ್ಣಿಮೆ ಮತ್ತು ಅಷ್ಟಮಿಗೆ ಮನೆಯಲ್ಲೇ ನಾನು ಈ ರೀತಿ ಬೆಲ್ಲದ ದೀಪಾರಾಧನೆಯನ್ನ ಮಾಡ್ತೀನಿ. ಯಾವ್ದಾದ್ರೂ ಒಂದು ಕೆಲಸ ಎಷ್ಟೇ ಪ್ರಯತ್ನ ಪಟ್ಟರು ಆಗ್ತಾ ಇಲ್ಲ ಅಂತ ಅಂದಾಗ ನಾವು ಮನೆಯಲ್ಲೇ ಆಂಜನೇಯ ಸ್ವಾಮಿಗಾಗ್ಲಿ ಅಥವಾ ಕಾಲಭೈರವೇಶ್ವರನಿಗಾಗ್ಲಿ ನೆನೆಸ್ಕೊಂಡು ಮನೆಯಲ್ಲೇ ಈ ರೀತಿ ಬೆಲ್ಲದ ದೀಪಾರಾಧನೆ ಮಾಡೋದ್ರಿಂದ ಆ ಕೆಲಸ ಸರಾಗವಾಗಿ ಆಗತ್ತೆ ಅನ್ನೋದು ನನ್ನ ನಂಬಿಕೆ. ಇದ್ರ ಬಗ್ಗೆ ನೀವು ಹೆಚ್ಚಿನ ಮಾಹಿತಿ ತಿಳ್ಕೊಬೇಕು ಅಂದ್ರೆ ನನ್ನ ಗೆಳತಿ ಚಾನೆಲ್ನಲ್ಲಿ ನೋಡಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ, ಯಾವ ಕೆಲಸಕ್ಕೆ ನಾವು ಈ ರೀತಿ ದೀಪಾರಾಧನೆಗಳನ್ನ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ತಿಂಗಳಿಗೆ 2 ಸಲ ಅಥವಾ 3 ಸಲ ನಾನು ಈ ರೀತಿ ದೀಪಾರಾಧನೆಯನ್ನ ಮಾಡ್ತಾ ಇರ್ತೀನಿ. ಹಾಗಾಗಿ ಸಣ್ಣ ಬೆಲ್ಲದ ಚೆನ್ನ ತಂದಿಟ್ಕೊಂಡಿದ್ದೀನಿ. ಇದೇ ರೀತಿ ಬೆಲ್ಲದಿಂದನೇ ದೀಪ ಹಚ್ಚಬೇಕು ಅಂತೇನಿಲ್ಲ, ದೊಡ್ಡ ಹಚ್ಚುಗಳನ್ನು ಕೂಡ ತಂದಿಟ್ಕೊಂಡು ದೀಪ ಹಚ್ಚಬಹುದು. ನಾನು ಈ ರೀತಿ 2 ಸಲ 3 ಸಲ ದೀಪ ಹಚ್ಚೋದ್ರಿಂದ ಸಣ್ಣ ಬೆಲ್ಲದ ಚೆನ್ನ ನಾನು ತಂದಿಟ್ಕೊಂಡಿದ್ದೀನಿ. ಯಾವುದಾದ್ರೂ ಈ ರೀತಿ ಪೂಜೆ, ವ್ರತಗಳು, ದೀಪಾರಾಧನೆಗಳನ್ನ ಮಾಡ್ತಾ ಇರೋದ್ರಿಂದ ಮನೆಯಲ್ಲಿ ಒಳ್ಳೆ ರೀತಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗತ್ತೆ. ವಾರದಲ್ಲಿ 2 ಅಥವಾ 3 ದಿನ ಹಿಂದಿನ ದಿನ ರಾತ್ರಿ ಒಂದ್ ಸ್ವಲ್ಪ ಮೆಂತ್ಯ ಕಾಳನ್ನ ಈ ರೀತಿ ನೀರ್ ಹಾಕಿ ನೆನ್ಸಿಟ್ಟಿರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ ಫ್ರೆಶ್ ಅಪ್ ಆಗಿ ಬಿಸಿನೀರ್ ಕುಡಿಯೋದಕ್ಕಿಂತ ಮೊದಲು ಈ ರೀತಿ ನೆನೆಸಿದಂತ ಮೆಂತ್ಯ ಕಾಳು ನೀರ್ ಸಮೇತ ಇದನ್ನ ನುಂಗಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗತ್ತೆ. ಕೆಲವೊಂದ್ ದಿನ ತುಂಬಾ ಕೆಲಸ ಇದ್ದಾಗ ಬೆಳಗ್ಗೆ ಹೊತ್ತು ಟಿಫನ್ ಮಾಡೋದಕ್ಕೆ ಟೈಮ್ ಇರೋದಿಲ್ಲ, ಅಥವಾ ಮನೆಯವರು ಬೇಗ ಕೆಲ್ಸಕ್ಕೆ ಹೋದ್ರೆ ಇವತ್ತು ಟಿಫನ್ ಬೇಡ ಅಂತ ಹೇಳಿದ್ರೆ ಇನ್ನ ಒಬ್ಳಿಗೋಸ್ಕರ ಏನ್ ಟಿಫನ್ ಮಾಡೋದು ಅಂತ ಆ ದಿನ ಸ್ಕಿಪ್ ಆಗುತ್ತೆ. ಅಂತ ದಿನಗಳಲ್ಲಿ ಈ ರೀತಿ ಮಿಕ್ಸ್ ಕಾಳುಗಳು ಅಂದ್ರೆ ಸಿರಿಧಾನ್ಯಗಳು ಮತ್ತೆ ರಾಗಿ, ಗೋಧಿ ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ತೊಳೆದು ಮೊಳಕೆ ಬರೆಸಿ ಒಣಗಿಸಿ ಅದನ್ನ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಇದ್ರಲ್ಲಿ ಈ ರೀತಿ ಗಂಜಿ ಮಾಡ್ಕೊಂಡು ಕುಡಿತೀನಿ. ಇದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ, ಡೀಟೇಲ್ ಆಗಿ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. 2 ಗ್ಲಾಸ್ ಗಂಜಿ ಕುಡಿದ್ರೆ ಸಾಕು, ಹೆಲ್ತ್ಗೂ ಒಳ್ಳೇದು, ಮತ್ತೆ ಮಧ್ಯಾಹ್ನದವರೆಗೂ ಕೂಡ ಹಶ್ವಾಗೋದಿಲ್ಲ.
ನೆನೆಸಿರೋ ಅಂತ ಮೆಂತ್ಯ ಕಾಳನ್ನ ನೀರ್ ಸಮೇತ ನಾವು ನುಂಗೋದ್ರಿಂದ ತುಂಬಾನೇ ಬೆನಿಫಿಟ್ ಇದೆ. ಕೆಲವರು ಡೈಜೆಷನ್ ಪ್ರಾಬ್ಲಮ್ ಇದೆ ಅಂತ ಕೂಡ ಹೇಳ್ತಾ ಇದ್ರಿ, ಅಂಥವ್ರಿಗೂ ಕೂಡ ತುಂಬಾ ಒಳ್ಳೇದು, ತುಂಬಾ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಅದ್ರ ಜೊತೆಗೆ ಕೆಲವ್ರಿಗೆ ಮೋಷನ್ಗೆ ಹೋಗುವಾಗ ಹೊಟ್ಟೆ ನೋವು ಬರುತ್ತೆ, ಅದು ತುಂಬಾ ಓವರ್ ಹೀಟ್ ಆದಾಗ ಈ ರೀತಿ ಆಗ್ತಾ ಇರುತ್ತೆ, ಅಂಥದ್ದು ಕೂಡ ಅವಾಯ್ಡ್ ಆಗುತ್ತೆ. ಅಷ್ಟೇ ಅಲ್ಲದೆ ಪೈಲ್ಸ್ ಪ್ರಾಬ್ಲಮ್ ಆಗಿರಲಿ, ಬೇರೆ ಬೇರೆ ರೀತಿಯ ಒಟ್ಟಿನಲ್ಲಿ ಬಾಡಿಯ ಹೀಟನ್ನ ಬ್ಯಾಲೆನ್ಸ್ ಮಾಡುತ್ತೆ. ಈ ರೀತಿ ಟೈಲರಿಂಗ್ ಕೆಲಸ ಮಾಡೋರ್ಗೆ ಇದು ತುಂಬಾನೇ ಒಳ್ಳೆ ಮನೆಮದ್ದು ಅಂತಾನೆ ಹೇಳ್ಬೋದು. ಈ ಒಂದು ಹೆಲ್ತ್ ಟಿಪ್ಸ್ ಎಷ್ಟು ಜನಕ್ಕೆ ಯೂಸ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಈ ಮೆಂತ್ಯ ಕಾಳುಗಳು ಮಾತ್ರ ತುಂಬಾನೇ ಒಳ್ಳೇದು. ಮನೆಯಲ್ಲೇ ಸಿಗುವಂತ ಈ ಕಾಳುಗಳನ್ನ ವಾರದಲ್ಲಿ 2 ಅಥವಾ 3 ದಿನ ನೀವು ಈ ರೀತಿ ನೆನೆಸಿಟ್ಟು ಯೂಸ್ ಮಾಡಿ, ತುಂಬಾ ಒಳ್ಳೆ ರಿಸಲ್ಟೇ ಬರುತ್ತೆ. ಬೋನ್ಸ್ಗಳು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ, ಮತ್ತೆ ಬಾಡಿ ಹೀಟ್ ಅನ್ನ ಬ್ಯಾಲೆನ್ಸ್ ಮಾಡುತ್ತೆ. ಅದ್ರ ಜೊತೆಗೆ ನಾವು ಈ ರೀತಿ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಗಳನ್ನ ತಗೊಳ್ಳೋದ್ರಿಂದ ಅಥವಾ ಈ ಹೀಟ್ ಕಂಟ್ರೋಲ್ ಮಾಡೋದಕ್ಕೆ ಟ್ಯಾಬ್ಲೆಟ್ಗಳನ್ನ ತಗೊಳ್ಳೋದಕ್ಕಿಂತ ಮನೆಯಲ್ಲೇ ಸಿಗುವಂತ ವಸ್ತುಗಳನ್ನ ಯೂಸ್ ಮಾಡಬೇಕು. ಅದ್ರ ಜೊತೆಗೆ ಎಳ್ನೀರ್ನ ಕುಡಿಬೇಕು, ಹೆಚ್ಚಿಗೆ ನೀರ್ ಕುಡಿಬೇಕು. ಜ್ಯೂಸ್ಗಳಾಗಿರ್ಲಿ, ಎಳ್ನೀರಾಗಿರ್ಲಿ, ನೀರ್ ಕುಡಿಯೋದು ಇದನ್ನ ಜಾಸ್ತಿ ತಗೋಬೇಕು. ಆಗಾಗ ವಾಶ್ರೂಮ್ಗೆ ಎದ್ದೋಗ್ಬೇಕಾಗತ್ತೆ ಅಂತ ನೀರ್ ಕುಡಿದೇ ಇರಬಾರ್ದು. ನಮ್ಮ ಬಾಡಿ ಬ್ಯಾಲೆನ್ಸ್ ಮಾಡಬೇಕು ಅಂತ ಅಂದ್ರೆ ಹೆಚ್ಚಿಗೆ ನೀರನ್ನ ಕುಡಿಬೇಕು. Basic tailoring class ಅಂತಂದ್ರೆ ಹೇಗಿರುತ್ತೆ, ಅಲ್ಲಿ ಯಾವ ರೀತಿ ಹೇಳ್ಕೊಡ್ತಾರೆ, ಅದೇ ರೀತಿ ವಿಡಿಯೋಗಳನ್ನ ನಾನು ಶೇರ್ ಮಾಡಿದ್ದೀನಿ. ಮಿಷಿನ್ ತುಳಿಯೋದ್ರಿಂದ ಉಕ್ಸ್ ಹಾಕೋದು, ಹೆಮ್ಮಿಂಗ್ ಮಾಡೋದು, ಮತ್ತೆ ಸ್ಟಿಚಿಂಗ್ ಅಂತ ಶುರು ಮಾಡಿದಾಗ ಲಾಂಗ್ ಸ್ಟಿಚ್ ಹಾಕ್ಸೋದು, ಫೋಲ್ಡಿಂಗ್ ಮಾಡಿ ಸ್ಟಿಚ್ ಹಾಕೋದು, ಈ ರೀತಿ ಎಲ್ಲ ಕೂಡ ಇದೆ. ಸ್ಯಾರಿ ಫಾಲ್ ಹಾಕ್ಬೇಕು ಅಂದ್ರೆ ನಾವು ಒಂದು ಟಾರ್ಗೆಟ್ ಇಟ್ಕೊಂಡು ಕೆಲಸ ಮಾಡಬೇಕು. ಯಾವಾಗ್ಲೂ ಅಷ್ಟೇನೆ, ಸ್ಯಾರಿ ಫಾಲ್ ಹಾಕ್ಬೇಕು ಅಂದ್ರೆ ಇಷ್ಟು ಗಂಟೆಗೆ ನಾವು ಇಷ್ಟು ಫಾಲ್ನ ಹಾಕ್ಬೇಕು ಅಂತ ಒಂದು ಟಾರ್ಗೆಟ್ ಇಟ್ಕೊಂಡು ಮಾಡ್ತಾ ಹೋಗ್ಬೇಕು. ಈ ರೀತಿ ಮಾಡುವಾಗ ಕೆಲವೊಂದ್ಸಲ ಮಿಸ್ಟೇಕ್ ಆದ್ರೆ ಕೆಲವೊಂದು ಸೀರೆಗಳು ತುಂಬಾನೇ ಟ್ರಾನ್ಸ್ಪರೆಂಟ್ ಇರುತ್ತೆ ಅಥವಾ ಸಾಫ್ಟ್ ಇರುತ್ತೆ, ಮತ್ತೆ ಸ್ಟ್ರೆಚಬಲ್ ಇರುತ್ತೆ, ಅಂದ್ರೆ ಎಕ್ಸ್ಪೆಂಡ್ ಮಾಡಿದಾಗ ಕ್ರಾಸ್ ಎಲ್ಲ ಬರ್ತಾ ಇರುತ್ತೆ. ಈ ತರ ಸ್ಯಾರಿಗಳೆಲ್ಲ ಬಂದ್ಬಿಟ್ರೆ ಅದು ರಿಂಕಲ್ಸ್ ಬರ್ದೇ ಇರೋ ರೀತಿ ಯಾವ ರೀತಿ ನಾವು ಫಾಲ್ ಹಾಕ್ಬೇಕು, ಇದನ್ನೆಲ್ಲಾನು ಕೂಡ ಅಷ್ಟೇ ನಾನು ಕಂಪ್ಲೀಟ್ ಆಗಿ ಶೇರ್ ಮಾಡಿದ್ದೀನಿ. ಅಷ್ಟೇ ಅಲ್ಲದೆ ನೀವು ಟೈಲರಿಂಗ್ ಕ್ಲಾಸ್ಗೆ ಜಾಯ್ನ್ ಆದಾಗ ನಿಮ್ಗೆ ಸ್ಟಿಚಿಂಗ್ ಅನ್ನ ಶುರು ಮಾಡಿದಾಗ 6 ಪೀಸ್ ಪೆಟಿಕೋಟು ಅಥವಾ ಪಿಲ್ಲೋ ಕವರ್ ಆಗಿರ್ಲಿ, ಬ್ಯಾಗ್ಗಳಾಗಿರ್ಲಿ, ಸ್ಕೂಲ್ ಬ್ಯಾಗ್ಗಳಾಗಿರ್ಲಿ, ಈ ತರದೆಲ್ಲ ಸ್ಟಾರ್ಟ್ ಮಾಡ್ತಾರೆ. ನಾನು 6 ಪೀಸ್ ಪೆಟಿಕೋಟಿಂದ ಶುರು ಮಾಡಿದ್ದೀನಿ. ಅದ್ರದ್ದು ಪೇಪರ್ ಕಟಿಂಗ್ ಆಗಿರ್ಲಿ, ಮತ್ತೆ ಬಟ್ಟೆ ಕಟಿಂಗು, ಸ್ಟಿಚಿಂಗು ಪ್ರತಿಯೊಂದು ವಿತ್ ನೋಟ್ಸ್ ನಾನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. 100% ಇದು ನಿಮಗೆ ಯೂಸ್ ಆಗೇ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಅಷ್ಟೇ ಅಲ್ಲದೆ ಈಗ ಆಲ್ರೆಡಿ ನೀವು ಸ್ಟಿಚಿಂಗ್ ಅನ್ನ ಶುರು ಮಾಡಿದ್ದೀರಾ ಅಂತಂದ್ರೆ ಕೆಲವೊಂದು ಡಿಸೈನರ್ ನೆಕ್ ಶೇಪ್ಗಳನ್ನ ಯಾವ ರೀತಿ ಕಟ್ ಮಾಡಬೇಕು, ಯಾವ ರೀತಿ ನಾವು ಶೇಪ್ ಹಾಕೋಬೇಕು, ಅದನ್ನ ಪೇಪರ್ ಕಟಿಂಗ್ ಮಾಡಿ ಮಾಡಿ ನಾನು ಶೇರ್ ಮಾಡಿದ್ದೀನಿ. ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ ನಾನು, ಯಾವುದನ್ನು ಕೂಡ ಒಂದರಲ್ಲೇ ಮಿಕ್ಸಪ್ ಮಾಡಿಲ್ಲ, ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಮತ್ತು ಅದ್ರ ಜೊತೆಗೆ ಈಗ ಬ್ಲೌಸ್ಗಳಿಗೆ ಕಪ್ಸ್ಗಳನ್ನ ಆ್ಯಡ್ ಮಾಡೋದಾಗಿರ್ಬೋದು, ಮತ್ತೆ ರೆಡಿಮೇಡ್ ಡ್ರೆಸ್ಗಳು ನಮಗೆ ಆಲ್ಟ್ರೇಷನ್ಗೆ ಬಂದಾಗ ಅದನ್ನು ಯಾವ ರೀತಿ ಆಲ್ಟ್ರೇಷನ್ ಮಾಡಿ ಬಾಡಿ ಫಿಟ್ಟಿಂಗ್ ಮಾಡಿಕೊಡ್ಬೇಕು, ಮತ್ತೆ ಕಾಲರ್ ಬ್ಲೌಸ್ಗಳಾಗಿರಲಿ, ಕಟೋರಿ ಬ್ಲೌಸ್ ಆಗಿರಲಿ, ಈಗ ನಾವು ಡೈಲಿ ಕಟಿಂಗ್ ಮಾಡೋ ಮೆಥಡಲ್ಲೇನೆ 3-4 ಥರ ಕಟಿಂಗ್ ಇರುತ್ತೆ, ಅದನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ. ಫ್ರಂಟ್ ಕ್ರಾಸ್ ಕಟಿಂಗ್ ಬರುತ್ತೆ, ಈ ಥರದ್ದೆಲ್ಲನೂ ಕೂಡ ತುಂಬಾನೇ ವಿಡಿಯೋಸ್ ನಾನು ಶೇರ್ ಮಾಡಿದ್ದೀನಿ. ಅದು ಎಲ್ಲ ವಿಡಿಯೋಸ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. Basic tailoring class ಕಲಿಯುವಂಥವ್ರಿಗೂ ಯೂಸ್ ಆಗುತ್ತೆ, ಆಲ್ರೆಡಿ ಕೆಲಸ ಮಾಡ್ತಾರ ಅಂಥವ್ರಿಗೂ ಯೂಸ್ ಆಗುತ್ತೆ. ಬೋಟ್ ನೆಕ್ ಬ್ಲೌಸ್ ಆಗಿರ್ಬೋದು, ಲಾಂಗ್ ಫ್ರಾಕ್ಗಳಾಗಿರ್ಬೋದು, ಚೂಡಿದಾರ್ ಆಗಿರ್ಬೋದು, A to Z ನಿಮ್ಗೆ ಎಲ್ಲ ವಿಡಿಯೋಸ್ ಕೂಡ ಸಿಗುತ್ತೆ. ಆ ವಿಡಿಯೋಸ್ಗಳನ್ನೆಲ್ಲ ನೋಡಿ ನಿಮಗೆ ಅದರಲ್ಲಿ ಏನಾದರೂ ಡೌಟ್ ಇದ್ದರೆ, ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಖಂಡಿತ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಅಷ್ಟೇ ಅಲ್ಲದೆ ನೀವು ಇನ್ನೂ ನನ್ನ ಹತ್ರ ಹೆಚ್ಚಾಗಿ ಶೇರ್ ಮಾಡ್ಕೋಬೇಕು ಅಂತ ಅನಿಸಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ನೀವು ಫಾಲೋ ಮಾಡ್ಬೋದು. ಅದು ಗೆಳತಿ ಫ್ಯಾಷನ್ ಅಂತ ನನ್ನ ಇನ್ಸ್ಟಾಗ್ರಾಮ್ ಪೇಜ್. ನೀವು ಅದರಲ್ಲೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನನ್ನು. ಮತ್ತು ಅಲ್ಲಿ ನಿಮ್ಮ ಏನೇ ಡೌಟ್ಸ್ ಇದ್ರೂ ಕೂಡ ನನ್ನ ಕೇಳ್ಬೋದು, ವಾಯ್ಸ್ ಮೆಸೇಜನ್ನು ಕಳಿಸ್ಬೋದು. ಕೆಲವು ಸಲ ಏನು ಹೇಳಬೇಕು ಅನ್ನೋದನ್ನು ಟೈಪ್ ಮಾಡೋದಕ್ಕೂ ಕಷ್ಟ ಆಗುತ್ತೆ ಕೆಲವರಿಗೆ, ಅಥವಾ ಹೇಗೆ ಟೈಪ್ ಮಾಡಿ ಕಳಿಸ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಹಾಗಾಗಿ ನೀವು ವಾಯ್ಸ್ ಮೆಸೇಜನ್ನು ಕಳಿಸ್ಬಹುದು, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಅಥವಾ ನೀವು ಕೇಳಿರುವಂಥ ವಿಚಾರ ಏನಾದರೂ ಸಣ್ಣ ಪುಟ್ಟ ಒಂದೆರಡು ನಿಮಿಷದಲ್ಲೇ ಅದಕ್ಕೆ ಕ್ಲಾರಿಟಿ ಕೊಡ್ಬೋದು ಅನ್ನೋ ಥರ ಆದರೆ ನಾನು ಇಮಿಡಿಯೇಟ್ ಆಗಿ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಈಗಾಗಲೇ ಸಾಕಷ್ಟು ಜನ ಈ ರೀತಿ ಕಾಂಟ್ಯಾಕ್ಟಲ್ಲಿ ಇದ್ದಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ, ಡೌಟ್ಸ್ ಎಲ್ಲ ಕೇಳ್ತಾ ಇರ್ತಾರೆ. ನನ್ನ ಕೈಲಾದಷ್ಟು ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ. ಅಷ್ಟೇ ಅಲ್ಲದೆ ನೀವು ಕೇಳಿರುವಂಥ ವಿಚಾರ ಏನಾದರೂ ತುಂಬ ಜನಕ್ಕೆ ಯೂಸ್ ಆಗ್ಬೋದು ಅನ್ನೋ ಥರ ಇದ್ದರೆ ಅದನ್ನು ನಾನು ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಶೇರ್ ಮಾಡ್ತೀನಿ ಅಷ್ಟೇ. ಈ ರೀತಿ ಕೂಡ ನಿಮ್ಮ ಒಂದು ಡೌಟ್ ಆಗಿರಲಿ, ಪ್ರಾಬ್ಲಮ್ಗಳಾಗಿರಲಿ, ಏನೇ ಇದ್ರೂ ನೀವು ಈ ರೀತಿ ನನ್ನೊಂದಿಗೆ ಹಂಚ್ಕೋಬಹುದು. ಖಂಡಿತವಾಗ್ಲೂ ಅಷ್ಟೇ, ಏನೇ ಡೌಟ್ ಇದ್ರೂ ನೀವು ಕೇಳ್ಬೋದು. ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ನಿಮಗೆ ಕ್ಲಾರಿಟಿಯನ್ನು ಕೊಡ್ತೀನಿ, ಕ್ಲಿಯರ್ ಮಾಡ್ತೀನಿ. ನಾನು ತಿಳ್ಕೊಂಡಿರೋದನ್ನ ನಿಮಗೂ ಕೂಡ ಹೇಳ್ಕೊಡ್ತೀನಿ. ಯಾಕಂದರೆ ಈ ಚಾನಲ್ನಲ್ಲೂ ನಾನು ಮತ್ತೆ ಟೈಲರಿಂಗ್ ಕ್ಲಾಸ್ನ ಶುರು ಮಾಡ್ಬೋದಾಗಿತ್ತು, ತುಂಬ ಕಷ್ಟ ಆಗುತ್ತೆ. ಆಲ್ರೆಡಿ ಈಗ ನಾನು ಯಾವ್ಯಾವ ಥರ ವೀಡಿಯೋಗಳು ಬೇಕು ಅಂತ ಆ ಟೈಮಲ್ಲಿ ಸುಮಾರು ಐಡಿಯಾ ಸಿಕ್ತು ನನಗೆ. ಆ ರೀತಿ ನಾನು ವೀಡಿಯೋಸ್ನೆಲ್ಲ ಮಾಡಿ ಶೇರ್ ಮಾಡಿದ್ದೀನಿ. ಈಗ ಮತ್ತೆ ಅದನ್ನೆಲ್ಲ ರೀಕ್ರಿಯೇಟ್ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ, ಮತ್ತು ಅದೇ ರೀತಿ ಮಾಡೋಕ್ಕೆ ಕೂಡ ಆಗೋದಿಲ್ಲ. ಹಾಗಾಗಿ ಅದೇ ವಿಡಿಯೋಗಳನ್ನ ನಾನು ಒಂದು ಪ್ಲೇ ಲಿಸ್ಟ್ ಮಾಡಿ ಇಟ್ಟಿದ್ದೀನಿ. ನೀವು ಬೇಕಿದ್ರೆ ಗೆಳತಿ ಚಾನಲ್ನಲ್ಲೂ ಕೂಡ ಪ್ಲೇ ಲಿಸ್ಟನ್ನು ಚೆಕ್ ಮಾಡಿ. ಟೈಲರಿಂಗ್ ವಿಡಿಯೋಸ್ ಅಂದರೆ ನಿಮಗೆ ಒಂದು 100-120 ವಿಡಿಯೋ ಬರುತ್ತೆ ನಂದು, ಅದನ್ನು ಸರ್ಚ್ ಮಾಡಿ ನೋಡಬಹುದು. ಅದನ್ನು ಸರ್ಚ್ ಮಾಡೋದಕ್ಕಾಗಲ್ಲ ಅನ್ನೋರಿಗೆ ಇದೇ ವಿಡಿಯೋದಲ್ಲಿ ಆ ಲಿಂಕನ್ನು ಶೇರ್ ಮಾಡಿದ್ದೀನಿ. ಇನ್ನು ಮುಂದೆ ಆದಷ್ಟು ಪ್ರತಿ ವಿಡಿಯೋದಲ್ಲೂ ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕ್ಗಳನ್ನು ಹಾಕಿರ್ತೀನಿ, ನೀವು ಚೆಕ್ ಮಾಡಿ ನೋಡ್ಕೋಬಹುದು. ಬೇಸಿಕ್ ಕಲಿಯೋರ್ಗೂ ಕೂಡ ಯೂಸ್ ಆಗುತ್ತೆ, ಆಲ್ರೆಡಿ ಸ್ಟಿಚಿಂಗ್ ಮಾಡೋರ್ಗೂ ಕೂಡ ಏನಾದರೂ ಆಲ್ಟ್ರೇಷನ್ ಪ್ರಾಬ್ಲಮ್ ಬಂದರೆ ನಿಮಗೆ ಯೂಸ್ ಆಗುತ್ತೆ. ಅಷ್ಟೇ ಅಲ್ಲದೆ ಈಗ ನಾವು ಮಾಮೂಲಿ ಮನೇಲಿ ಉಡೋವಂಥ ಸೀರೆಗಳನ್ನು ಕಾಂಟ್ರಾಸ್ಟ್ ಬ್ಲೌಸ್ಗಳು ಹಾಕಿ ಅಥವಾ ಪ್ಲೈನ್ ಸ್ಯಾರಿಗಳಿದ್ರೆ ಅದಕ್ಕೆ ಬಾರ್ಡರ್ಗಳನ್ನ ಯಾವ ರೀತಿ ನಾವು ಸೆಲೆಕ್ಟ್ ಮಾಡಿ ಅಟ್ಯಾಚ್ ಮಾಡಿಕೊಂಡು ಹೊಸ ಸ್ಯಾರಿ ಲುಕ್ಕನ್ನು ಅದಕ್ಕೆ ಕೊಡಬಹುದು. ಈ ರೀತಿ ಸಾಕಷ್ಟು ವಿಡಿಯೋಗಳನ್ನ ನಾನು ಶೇರ್ ಮಾಡಿದ್ದೀನಿ, ನೀವು ಸರ್ಚ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಇನ್ನೇನಾದರೂ ಹೊಸ ರೀತಿ ಏನಾದರೂ ಮಾಡೋ ಥರ ಇದ್ದರೆ ನಾನು ಈ ಚಾನಲ್ನಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಮತ್ತು ತುಂಬ ಜನ ಟೈಲರಿಂಗ್ ಕ್ಲಾಸ್ ಮಾಡೋ ಬಗ್ಗೆ ಕೂಡ ಕೇಳಿದ್ದೀರಾ, ನೀವು ಕ್ಲಾಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀರಾ. ನಾನು ಕ್ಲಾಸ್ ನಿಲ್ಲಿಸಿ 3 ವರ್ಷ ಆಗಿದೆ ಅಂದ್ಕೊಳ್ತೀನಿ.
ಸೆಕೆಂಡ್ ಲಾಕ್ಡೌನ್ ಆಯಿತು ನೋಡಿ, ಆ ಟೈಮಲ್ಲಿ ನಾನು ಕ್ಲಾಸನ್ನು ನಿಲ್ಲಿಸಿದ್ದು. ತುಂಬ ಜನ ಕೇಳ್ತಾ ಇರ್ತೀರಾ, ನೀವು ಟೈಲರಿಂಗ್ ಕ್ಲಾಸ್ ಮಾಡ್ತೀರಾ, ಎಲ್ಲಿ, ಯಾವ ಏರಿಯಾದಲ್ಲಿದ್ದೀರಾ, ಏನು ಅಂತ. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಅಡ್ರೆಸ್ ಆಗಿರಲಿ, ಫೋನ್ ನಂಬರ್ ಆಗಿರಲಿ ಶೇರ್ ಮಾಡೋದು ತುಂಬ ಕಷ್ಟ. ಇದು ನಿಮಗೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ಎಷ್ಟೋ ಕಮೆಂಟ್ಸ್ಗಳಿಗೆ ನಾನು ರಿಪ್ಲೈ ಮಾಡಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದೀನಿ. ನಿಮಗೇನಾದರೂ ಆ ರೀತಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇಷ್ಟ ಇದ್ದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಬನ್ನಿ, ಗೆಳತಿ ಫ್ಯಾಷನ್ ಅಂತ. ಅಲ್ಲಿ ಏನೇ ಡೌಟ್ ಇದ್ರೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಬೋದು. ಟೈಲರಿಂಗ್ ಕ್ಲಾಸ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಇಲ್ಲ. ನಾವು ಎರಡನೇ ಲಾಕ್ಡೌನ್ ಆದಾಗ ಟೈಲರಿಂಗ್ ಕ್ಲಾಸನ್ನು ಸ್ಟಾಪ್ ಮಾಡಿದ್ದು. ತುಂಬ ಚೆನ್ನಾಗಿ ನಡೀತಾ ಇತ್ತು ಕ್ಲಾಸ್ ಅಂತೂ. ಎಷ್ಟು ಚೆನ್ನಾಗಿ ನಡೀತಾ ಇತ್ತು ಅಂದರೆ ಒಂದು ದಿನಕ್ಕೆ 30 ಜನ ಬರೋರು ನಮ್ಮ ಕ್ಲಾಸ್ಗೆ. 3 ಬ್ಯಾಚ್ ಮಾಡ್ತಾ ಇದ್ವಿ. ತುಂಬ ಚೆನ್ನಾಗಿ ನಡೀತಾ ಇತ್ತು. ನಾನು ನನ್ನ ಇಬ್ಬರು ಫ್ರೆಂಡು ಸೇರಿ ಮಾಡ್ತಾ ಇದ್ದಿದ್ದು. ಯಾಕಂದರೆ ನಾನು ಅಂಗಡಿ ಇದ್ದಿದ್ರಿಂದ ನನ್ನ ಅಂಗಡಿ ಬಿಟ್ಟು, ಅಂದರೆ ನನ್ನ ಅಂಗಡಿ ಜೊತೆ ಜೊತೆಗೆ ನಾನು ಬೇರೆ ಕೆಲಸಗಳನ್ನು ಮಾಡಿದ್ದೀನಿ. ನನ್ನ ಅಂಗಡಿನ ಹೊರತುಪಡಿಸಿ ನಾನು ಯಾವುದೇ ಕೆಲಸನೂ ಕೂಡ ಮಾಡಿಲ್ಲ. ಹಾಗಾಗಿ ಟೈಲರಿಂಗ್ ಕ್ಲಾಸನ್ನು ಅಷ್ಟೇ, ನನ್ನ ಇನ್ನ ಇಬ್ಬರು ಫ್ರೆಂಡು ನನ್ನ ಜೊತೆಗೆ ಕಲಿತಾ ಇದ್ದಂಥವ್ರು, ನಾವು 3 ಜನ ಸೇರಿ ಮಾತಾಡಿಕೊಂಡು ಕ್ಲಾಸನ್ನು ಶುರು ಮಾಡಿದ್ದು. ನಿಮಗೆ ಇದ್ರ ಬಗ್ಗೆ ಏನಾದರೂ ಐಡಿಯಾ ಬೇಕು ಅಂದರೆ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ. ಯಾಕಂದರೆ ವೀವರ್ಸ್ ಒಬ್ರು ಆಲ್ರೆಡಿ ಹೇಳಿದ್ರಿ, ನನಗೂ ಕೂಡ ಟೈಲರಿಂಗ್ ಕ್ಲಾಸ್ ಮಾಡೋದಕ್ಕೆ, ಟೀಚ್ ಮಾಡೋದಕ್ಕೆ ಕೆಲಸ ಬಂದಿದೆ, ಆದರೆ ನನಗೆ ಟೀಚ್ ಮಾಡೋದಕ್ಕೆ ಸ್ವಲ್ಪ ಭಯ ಅಂತ. ಯಾವ ರೀತಿ ಪ್ರಿಪೇರ್ ಆಗಿ ನಾವು ಟೈಲರಿಂಗ್ ಕ್ಲಾಸನ್ನು ಮಾಡಬಹುದು, ಏನು ಇನ್ವೆಸ್ಟ್ ಮಾಡಬೇಕಾಗತ್ತೆ, ತುಂಬಾ ಝೀರೋ ಇನ್ವೆಸ್ಟ್ಮೆಂಟ್ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಸಾಕಷ್ಟು ಐಡಿಯಾಸ್ ಇದೆ. ಖಂಡಿತ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಈ ರೀತಿ ನಿಮಗೆ ಒಳ್ಳೊಳ್ಳೆ ಫ್ರೆಂಡ್ಸ್ ಏನಾದರೂ ಇದ್ದಾರೆ ಅಂದರೆ ನೀವೆಲ್ಲ ಒಟ್ಟಿಗೆ ಸೇರ್ಕೊಂಡು ಮಾಡ್ಬೋದು. ಹೆಣ್ಣು ಮಕ್ಕಳಿಗೆ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಮಾಡುವಂಥ ಕೆಲಸಗಳು ತುಂಬಾನೇ ಯೂಸ್ಫುಲ್ ಆಗುತ್ತೆ. ಅದರಲ್ಲಿ ಟೈಲರಿಂಗ್ ಅನ್ನೋದು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಮತ್ತೆ ಇದು ನನ್ನ ಸ್ವಂತ ಅನುಭವ ಕೂಡ, ನನಗೆ ಮಾಡಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಾನು ಈ ವಿಚಾರ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಖಂಡಿತವಾಗ್ಲೂ ಇನ್ನು ಮುಂದಿನ ವಿಡಿಯೋದಲ್ಲಿ ಟೈಲರಿಂಗ್ ಕ್ಲಾಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಆದರೆ ತುಂಬಾನೇ ಕೇರ್ಫುಲ್ ಆಗಿರಬೇಕು, ಯಾಕಂದ್ರೆ ಒಂದಷ್ಟು ಫನ್ನಿ ಇನ್ಸಿಡೆಂಟ್ಗಳಿದೆ. ಅದು ಫನ್ನಿ ಅಲ್ಲ, ತುಂಬ ಬೇಜಾರಾಗುವಂಥದ್ದೇನೆ. ಕ್ಲಾಸಲ್ಲಿ ನೋಟ್ಸ್ ಎಲ್ಲ ತುಂಬ ಕಷ್ಟಪಟ್ಟು ಪ್ರಿಪೇರ್ ಮಾಡಿರ್ತೀವಿ, ಅದು ಮಿಸ್ ಆಗೋದ್ರೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ. ಈ ರೀತಿ ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬ ಇದೆ. ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ಅದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ. ನನಗೇನಂದರೆ ನನ್ನ ಫ್ರೆಂಡ್ಸ್ ಇನ್ನ ಇಬ್ಬರು ಇದ್ರು, ಅವರು ಜೊತೆಲಿದ್ದಾಗ ಈ ವಿಚಾರನ ಮಾತಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ. ಬಟ್ ಅವರಿಬ್ಬರು ಈಗ ಮನೆ ಖಾಲಿ ಮಾಡಿದ್ದಾರೆ. ಹಾಗಾಗಿ ಅವರು ಜೊತೆಗೆ ಸಿಕ್ಕಿದಾಗ ನೋಡೋಣ, ಆದಷ್ಟು ಬೇಗ ಸಿಕ್ಕಿದ್ರೆ ಆ ವಿಡಿಯೋ ಬೇಗ ಶೇರ್ ಮಾಡ್ತೀನಿ, ಇಲ್ದಿದ್ರೆ ನಾನೇ ಹೇಳ್ತೀನಿ ನಿಮಗೆ ಯಾವ ರೀತಿ ಟೈಲರಿಂಗ್ ಕ್ಲಾಸನ್ನು ಶುರು ಮಾಡ್ಬೋದು, ಏನು ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ, ಏನೆಲ್ಲ ಪ್ರಿಪ್ರೇಷನ್ ಬೇಕಾಗುತ್ತೆ, ಅದ್ರ ಜೊತೆಗೆ ನಾವು ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ನಾವು ಒಬ್ರಿಗೆ ಟೀಚ್ ಮಾಡ್ತೀವಿ ಅಂದರೆ ನಾವು ಯಾವ ರೀತಿ ಮಾತಾಡಬೇಕು, ಹೇಗೆ ಪ್ರಿಪೇರ್ ಆಗಬೇಕು, ಅದನ್ನು ನಿಮಗೆ ಹೇಳ್ಕೊಡ್ತೀನಿ ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ. ತುಂಬ ಕಷ್ಟ ಏನಲ್ಲ, ಹೆದರ್ಕೋಬೇಡಿ, ಧೈರ್ಯವಾಗಿ ಮಾಡಿ. ನಾವು ಯಾವುದೇ ಕೆಲಸ ಮಾಡ್ತಾ ಇದ್ರು ಅದರಲ್ಲಿ ನಮಗೊಂದು ಹೊಸ ಅನುಭವ ಸಿಗುತ್ತೆ. ಹಾಗಾಗಿ ಹೆದರ್ಕೊಳ್ಳೋದೇನು ಬೇಕಿಲ್ಲ, ಅವ್ರಿಗೂ ಕಲಿಸ್ತಾ ನಾವು ಕಲಿತೀವಿ ಅಷ್ಟೇನೆ. ಹಾಗಾಗಿ ಧೈರ್ಯವಾಗಿ ಟೈಲರಿಂಗ್ ಕ್ಲಾಸನ್ನು ಶುರು ಮಾಡ್ಬೋದು.
ಸಾಕಷ್ಟು ಕಂಟೆಂಟ್ ಇದೆ, ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇನ್ನೂ ತುಂಬ ಜನ ಅಂಗಡಿ ನಾವು ಒಂದು ಶಾಪ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ, ಹೇಗೆ ಮಾಡೋದು ಕೇಳ್ತಾ ಇದ್ರಿ. ತುಂಬ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೋ ಏನೋ, ಲೋನ್ ಎಲ್ಲ ತಗೋಬೇಕಾ ಅಂತ. ಆ ಥರದ್ದೆಲ್ಲ ಏನೂ ಇಲ್ಲ. ಯಾವ ರೀತಿ ಮಾಡಬೇಕು, ನಾವು ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಖಂಡಿತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ ಸದಾ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?